ಸೀಮೆಣ್ಣೆ ಬಗ್ಗೆ ಹೇಳಂಗಿಲ್ಲ ಹೇಳ. ಸೀಮೆಣ್ಣೆ ಹೆಂಗೆ ಬರ್ತೈತಿ?
ಸೀಮೆ ಎಣ್ಣೆ ಹೆಂಗ್ ಬರ್ತೈತಿ ಅಂದ್ರೆ ನಾವೇ ಹೋಗಿ ತಗೋಬೇಕು. ಹಾಯ್. ಸೊ ಹಿಂಗ
ಒಂದ್ ಮಾಡಿ. ಜಪಾನ್ ಸೀಮೆಣ್ಣೆ ತರಕೊಂಡ್ರೆ ಎಲ್ರಿಗೂ ನಮಸ್ಕಾರ. ಜಪಾನ್ ಸೀಮೆಣ್ಣೆ ತರಕೊಂಡ್ರೆ.
ಹಿಂಗ್ ಟರ್ನ್ ಮಾಡ್ದೆ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ಇವಾಗ ಜಪಾನಲ್ಲಿ ಇದ್ದೀವಿ. ನಾವು ಜಪಾನ್ಯಾಗ ಸೀಮೆಣ್ಣೆ ಇದೆ, ಸೀಮೆಣ್ಣೆ ತರ್ಕೊಂಡ್ರೆ. ಸೀಮೆಣ್ಣೆ ನಮ್ಮೂರ ಸಿಗಲ್ಲ ಸೀಮೆಣ್ಣೆ, ಅವ್ರಿಗೆ ತೋರ್ಸಕೊಂಡ್ರೆ ಜಪಾನ್ಯಾಗ ಸೀಮೆಣ್ಣೆ ಸಿಗ್ತೈತಿ. ಇವಾಗ ಚಳಿ ಸ್ಟಾರ್ಟ್ ಆಗ್ತದೆ ಜಪಾನ್ಯಾಗ, ಅದಕ್ಕೋಸ್ಕರ ಮನೇಲಿ ಸೀಮೆಣ್ಣೆ ಹೀಟರ್ ಇರ್ತದೆ, ಸೀಮೆಣ್ಣೆ ಹೀಟರ್. ಅದಕ್ಕೋಸ್ಕರ ಸೀಮೆಣ್ಣೆ ತರ್ಕೊಂಡ್ವಿ ಪೆಟ್ರೋಲ್ ಬಂಕಲ್ಲಿ. ಸೀಮೆ ಎಣ್ಣೆ, ಸೀಮೆಣ್ಣೆ, ಸೀಮೆಣ್ಣೆ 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 ತಗೊಂಡು ನಾವು ಮತ್ತೆ ನಮ್ಮ ಅರ್ಧ ಅಂಗಿ ಹೋಗ್ತಾ ಇದೀವಿ.
ಸೀಮೆ ಎಣ್ಣೆ
ಸಿಗ್ನಲ್ಗೋಸ್ಕರ ಅದೇ ಇವಾಗ. ಹ್ಞೂ ಸೊ ಕಾಯಕತ್ತಾವಿ ಬಿತ್ತು ಸಿಗ್ನಲ್. Let's go. ಹಾಂ, ಹೋಗಿತ್ತು. ಇವಾಗ ಸೀಮೆಣ್ಣೆ ತರಕ. ಜಪಾನ್ಯಾಗ ಸೀಮೆಣ್ಣೆ ಕಲರ್ ಚೇಂಜ್ ಇರ್ತೈತಿ, ಇಂಡಿಯಾದಾಗ ಒಂಥರ ಸೀಮೆಣ್ಣೆ ಇತ್ತು.
ಬ್ಲೂ
ನಮ್ಮ ಕಡೆ ಸೀಮೆಣ್ಣೆ ಒಂಥರ ಕಲರ್ ಐತಿ ನಾನು ನೋಡಿದ ಪ್ರಕಾರ.
ಬ್ಲೂ ಕಲರ್ ಇರೋದು ಇಂಡಿಯಾದಾಗ,
ಜಪಾನ್ಯಾಗ ಒಂಥರ ಕಲರ್ ಸೀಮೆಣ್ಣೆ ಐತಿ ನೋಡಿ, ಹ್ಯಾಂಗಿರ್ತೈತಿ.
ವೈಟ್ ಇರ್ತದೆ.
ಇವಾಗ ಜಪಾನ್ ಸಾಯಂಕಾಲ 5 ಗಂಟೆ ಮೇಲಾಗೈತಿ. ಹ್ಞೂ, ಹೇಳು ಅಂತ ಹೇಳೈತೆ ಸೀಮೆಣ್ಣೆ ಬಗ್ಗೆ.
ಏನಿಲ್ಲ, ನಾನು ನೀವು ಫೋನ್ ಹಿಡ್ಕೊಂಡು ಹೇಳ್ಕೊಳಕ್ ಹೋದ್ರೆ
ಸೀಮೆಣ್ಣೆ ಬಗ್ಗೆ ಅಂದ್ರೆ ಸೀಮೆಣ್ಣೆ ಬಗ್ಗೆ ಯಾಕೆ ಹೇಳಂಗಿಲ್ಲ ಹೇಳ. ಸೀಮೆಣ್ಣೆ ಹೆಂಗೆ ಬರ್ತೈತಿ?
ಸೀಮೆ ಎಣ್ಣೆ ಹೆಂಗ್ ಬರ್ತೈತಿ ಅಂದ್ರೆ ನಾವೇ ಹೋಗಿ ತಗೋಬೇಕು. ನಮ್ ಕಡೆ ಆದ್ರೆ ರೇಷನ್ಯಾಗ ಏನು 5 ಲೀಟ್ರ್, 2 ಲೀಟ್ರ್, 3 ಲೀಟ್ರ್ ದುಡ್ಡು ಕೊಟ್ಟು ತಗೊಂಬರ್ತಿದ್ವಿ.
ಹ್ಞೂ
ಅಲ್ಲಿ ಕೊಡೋಕೆ ಒಬ್ರು ಆಳು ಇರೋರು, ಇಲ್ಲಿ ಯಾರು ಇರಲ್ಲ.
ಹ್ಞೂ ಇಲ್ಲ ನಾವ
ಪೆಟ್ರೋಲ್ ಬಂಕ್ ಥರ ಇರ್ತೈತಿ, ಹೋಗೋದು, ದುಡ್ಡು ಹಾಕೋದು, ತಗೊಳ್ಳೋದು, ಬರೋದು, ಸೆಲ್ಫ್ ಸರ್ವಿಸ್ ಎಲ್ಲ
ಹ್ಞೂ ಹ್ಞೂ ನಾವ ಸೀಮೆಣ್ಣೆ ತರ ನಾವ ಹೋಗ್ಬೇಕು, ನಾವ ಎಷ್ಟು ಬೇಕಷ್ಟು.
ಬೆಸ್ಟ್ ಸೆಲ್ಫ್ ಸರ್ವಿಸ್. ಬೇರೆ ಯಾರನ್ನಾರು ಇಟ್ಕೋಬೇಕು, ಅವ್ರಿಗೆ ದುಡ್ಡು ಕೊಡ್ಬೇಕು, ಯಾಕೆ ಅದನ್ನ ಉಳ್ಸಿದ್ರು ಇವ್ರು.
ಹ್ಞೂ ಹ್ಞೂ ಸರಿ, ಹೋಗ್ತಾ ಇದೀವಿ.
ಜಪಾನಲ್ಲಿ ಇವಾಗ ಸಾಯಂಕಾಲ ಆಗಿದೆ. ಸಾಯಂಕಾಲ ಶಾಪಿಗೆ ಬಂದಿದ್ವಿ. ಜಪಾನಲ್ಲಿ ಕ್ರಿಸ್ಮಸ್ ಸ್ಟಾರ್ಟ್ ಆಗತ್ತೆ ಈಗ.
Decorated items, full Christmas section ಇದೆಲ್ಲ.
ಚೆನ್ನಾಗಿದೆ. ಬಾ ಬಾ ಬಾರ್ ಬೇ ಬಾರ್ ಬೇ. ನಮಗೇನು ಬೇಕಂತ ನಾವು ಇವಾಗ ಸೀಮೆಎಣ್ಣೆ ಹಾಕಕ್ಕೆ ಮಷಿನ್ ತಗೊಳಕ್ಕೆ ಬಂದಾವಿ. ಸೀಮೆಎಣ್ಣೆ ಹಾಕೋ ಮಷಿನ್.
ಇದು ಬೇರೆ ಥರ ಇದೆ.
ಇದು ಬೇರೆ ಥರ ಐತಿ.
ಓ, ಕ್ರಿಸ್ಮಸ್ ಸಜ್ಜ. ನೈಸ್.
ಅವಾಗಿಂದ ಐತೆ ಗೊತ್ತೆ.
ಖಾಲಿ ಮಾಡಿದ್ರೆ ಏನೋ ಇತ್ತು.
ತಲೆ ಮಾಡಿ ನೋಡ್ಬೇಕು.
ಹೋಗೋಣ ಬರ್ರಿ.
ಏ ಬಾಳ್ ಬಾ. ಏ ಅಲ್ಲೇ ಹಾಕಿ. ಹೌದು, ಹೊಸ ಮನೆ ಕಟ್ಸಿದೆ, ಹೊಸ ಕಾರ್.
ಇದ ನೋಡ್ರಿ, ನಮ್ಮ ಮನೆ ಹತ್ರ ಇರೋ ಪೆಟ್ರೋಲ್ ಬಂಕ್. ಇಲ್ಲಿ ನಾವು ಸೀಮೆಣ್ಣೆ ತಾವು. ಸೊ ಅಲ್ಲಿ ಕಾಣ್ತಲ್ಲ ಅದೇ ಸೀಮೆಣ್ಣೆ ಕಾಣ್ತಲ್ಲ, ಅದೇ ಸೀಮೆಣ್ಣೆ. ಜಪಾನ್ ಹೆಂಗಂದ್ರೆ ಅವ್ರು ಹಾಕ್ಯಾವಾಗ ಎಲ್ಲ ಅವ್ರು ಹಾಕ್ಯಾಬೇಕಲ್ಲ. ಹಾಂ, ಇಲ್ಲಿ ಕಾಣತ್ತೆ. ತಡಿ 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 ತಡಿ. ಸೊ ಇಲ್ಲದಲ್ಲ ಟಚ್ ಮಾಡ್ಬೇಕು. ತಡಿ ಬೇ,
お得なエネオ ス公式アプリをお持ちですか？
English ಇಲ್ಲ ಬೇ. ಬೇ ಗೊತ್ತ
エネオス公式アプリをお持ちでない方は、ご登録ください。
ನಿಂಗೆ ಗೊತ್ತಿಲ್ಲ ಸುಮ್ಕರು ಖರೇನು ನೀನು.
以下の内容で楽天ポイントを利用します。楽天燃料油キャップを開けて、青色ノズルで給油を開始してください。
Receipt ಬರಲ್ಲ.
ಎಲ್ಲಿ ತಡಿ ಬೇ, ಬಿಟ್ಕೋಬೇಕಲ್ಲಿ.
ಓಕೆ.
25 ಲೀಟ್ರ್ ಬರ್ತದೆ, 28 ಲೀಟ್ರ್ ಬರ್ತೈತಿ.
4000ದ? ಹಾಂ,
ನೋಡಲ್ಲಿ.
4000 ಐತಿ. 2000 ಕೊಟ್ಟಿತ್ತಾನೆ ನಾವು.
ಹಾಂ ಹಾಂ ಹಾಂ
ಹಾಂ, ಮತ್ತೆ ಉಳ್ದಿರೋದಾ?
ಹಾಂ, ನೋಡಿ ತಡಿ.
ಒಟ್ಟು 6000 ಸಮಥಿಂಗ್.
2000 ಹಾಕಲ್ ಬೇ. ಗೊತ್ತಲ್ಲ ಗೊತ್ತಲ್ಲ. ಅಲ್ಲಿ ಸೀಮಣಿ ತಗೊಂಡ್ವಿ. ಎಷ್ಟು? 20 ಲೀಟ್ರ್ ಸೀಮಣಿ ತಗೊಂಡ್ವಿ. 2800 ಕಟ್ಟಾತು.
Per litre 140.
Per litre 140 ಅಂದ್ರೆ ನಮ್ಮ ರೊಕ್ಕದಾಗ ಒಂದು 85 ರೂಪಾಯಿ ಲೀಟ್ರ್ ಸೀಮೆಣ್ಣೆ ಜಪಾನ್ಯಾಗ. ನೋಡಿ, ಯಾರು ನಾವು ಹಾಕಿ ಹೋಗ್ಬೇಕು, ನಮಗೆ ಬಿಲ್ ಬರ್ತೈತಿ. ಸೊ ತಗೊಂಡು ಹೊಂಟ್ವಿ.
ಅಲ್ಲಿ ಕಾರ್ ಸರ್ವಿಸ್ ಮಾಡೋದಿದೆ, ಮತ್ತೆ ಇಲ್ಲಿ ಪೆಟ್ರೋಲು, ಡೀಸೆಲು, ಪೆಟ್ರೋಲ್ ಎಲ್ಲ ಇದೆ, ಹಾಕೋಬಹುದು.
ಓಕೆ, ವಿಡಿಯೋ.
ಕಾರ್ ವಾಶ್ ಮಾಡೋ ಮೇನು ಇದು. ಹಾಗೇನೆ ಇಲ್ಲಿ ಕಾರ್ ವಾಶ್ ಮಾಡೋದಿದೆ, ಮತ್ತೆ ಟೈರ್ಸ್ಗಳೆಲ್ಲ ಸಿಗುತ್ತೆ. ಇಲ್ಲಿ ಮೇನ್ ಆಫೀಸ್ ಇದೆ. ಇವಾಗ ಮನೆ ಕಡೆ ಪಯಣ.